Hello friends, welcome back to our channel. ಸ್ನೇಹಿತರೆ, ದೃಷ್ಟಿಬೊಟ್ಟು ಸೀರಿಯಲ್ ಇದೀಗ ಬಹಳ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟನ್ನು ಕೊಡ್ತಾ ಇದ್ದು ಅಭಿಮಾನಿಗಳಿಗೆ ಖುಷಿಯನ್ನು ನೀಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ದೃಷ್ಟಿಯ ಅಸಲಿ ಮುಖ ಬಯಲಾಗಿದ್ದು, ದೃಷ್ಟಿ ದೃಷ್ಟಿ ಅಂತಕ್ಕಂಥ ದತ್ತನಿಗೆ ಇದೀಗ ದೃಷ್ಟಿಯ ಅಸಲಿ ಮುಖ ನೋಡಿ ಶಾಕ್ ಆಗುತ್ತಾ ಅಥವಾ ಪ್ರೀತಿ ಹಾಗೆ ಇರುತ್ತಾ? ಅದರ ಬಗ್ಗೆ ಒಂದಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ದೃಷ್ಟಿಬೊಟ್ಟು ಸೀರಿಯಲ್ ಇಷ್ಟ ಅನ್ನೋಂಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಇಷ್ಟು ದಿನ ದತ್ತ ದೃಷ್ಟಿಯನ್ನು ಕಂಡ್ರೆ ಕೋಪದಲ್ಲೇ ಇರ್ತಿದ್ದ. ಆದರೆ ಇದೀಗ ದೃಷ್ಟಿಯ ಜೊತೆಗೆ ಲವ್ನಲ್ಲಿ ಬಿದ್ದಿರ್ತಕ್ಕಂಥ ದತ್ತ ಎಲ್ಲಿ ನೋಡಿದ್ರು ದೃಷ್ಟಿ ದೃಷ್ಟಿ ಅಂತ ಹೇಳ್ತಿರ್ತಾರೆ. ಆದರೆ ತಾಲಿ ಕಟ್ಟಿಸ್ಕೊಂಡಿರ್ತಕ್ಕಂಥ ಹೆಂಡತಿಯ ಅಸಲಿ ಬಣ್ಣ ದತ್ತನ ಮುಂದೆ ಬಂದರೆ ಏನಾಗುತ್ತೆ ಅನ್ನೋದು ವೀಕ್ಷಕರ ಕುತೂಹಲ. ಸದ್ಯ ದತ್ತ ದೃಷ್ಟಿಯನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದು, ಈ ಹೊತ್ತಲ್ಲೇ ತನ್ನ ಬಣ್ಣ ಕಪ್ಪಲ್ಲ ಬಿಳಿ ಅಂತ ದತ್ತನಿಗೆ ಹೇಳೋಕೆ ಹೊರಟಿರ್ತಕ್ಕಂಥ ದೃಷ್ಟಿಗೆ ಆಘಾತ ಎದುರಾಗಿದ್ದು, ಈ ವೇಳೆ ಮಳೆಯ ಎಂಟ್ರಿ ಆಗಿದೆ. ಹೌದು, ಈ ಮಳೆಯ ಎಂಟ್ರಿ ಇದೀಗ ದೃಷ್ಟಿಯ ಕಪ್ಪು ಬಣ್ಣವನ್ನ ತೊಳೆದಿದ್ದು ಬಿಳಿ ಬಣ್ಣ ಕಾಣಿಸ್ಕೊಳ್ತಾ ಇದೆ. ಈ ಬಿಳಿ ಬಣ್ಣ ದತ್ತನ ಮುಂದೆ ರಿವೀಲ್ ಆಗಿರೋದ್ರಿಂದ ದೃಷ್ಟಿ ಅಸಲಿ ಬಣ್ಣ ನೋಡಿದ ಮೇಲೂ ದತ್ತನಿಗೆ ದೃಷ್ಟಿಯ ಮೇಲೆ ಅಷ್ಟೇ ಪ್ರೀತಿ ಇರುತ್ತಾ, ದೃಷ್ಟಿಯನ್ನ ದತ್ತ ಒಪ್ಕೊಳ್ತಾನ ಅನ್ನುವಂಥದ್ದು ಸದ್ಯದ ಕುತೂಹಲ. ಸದ್ಯ ನೀವೇನು ಹೇಳ್ತೀರಾ, ದತ್ತ ದೃಷ್ಟಿನ ಒಪ್ಕೋಬೇಕಾ ಅನ್ನುವಂತಹ ಒಂದು ಫೋಟೋವನ್ನು ಹಾಕಿರ್ತಕ್ಕಂಥ ಕಲರ್ಸ್ ಕನ್ನಡ ಅಫಿಷಿಯಲ್ ಇದೀಗ ಈ ಫೋಟೋವನ್ನು ರಿವೀಲ್ ಮಾಡಿದ್ದು, ದತ್ತ ಹಾಗೂ ದೃಷ್ಟಿ ಇಬ್ಬರು ಕೂಡ ಅಪ್ಪಿಕೊಂಡು ನಿಂತಿರುವಂತಹ ಒಂದು ಫೋಟೋ, ಹಾಗೆ ದತ್ತನ ಮುಂದೆ ದೃಷ್ಟಿಯ ಬಣ್ಣ ಬಯಲಾಗಿರ್ತಕ್ಕಂಥ ಇನ್ನೊಂದು ಫೋಟೋ, ಅದರ ಹಿಂದೆ ನಾಲ್ಕೈದು ಜನ ನಿಂತಿರ್ತಕ್ಕಂಥ ಮತ್ತೊಂದು ಫೋಟೋ ರಿವೀಲ್ ಆಗಿದೆ. ಈ ಒಂದು ಫೋಟೋವನ್ನು ನೋಡ್ತಾ ಇದ್ರೆ ದತ್ತ ದೃಷ್ಟಿಯನ್ನ ಒಪ್ಪಿಕೊಂಡಂತೆ ಭಾಸವಾಗ್ತಾ ಇದ್ದು, ಆದರೆ ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಇವತ್ತಿನ ಸಂಚಿಕೆಯಲ್ಲಿ ಗೊತ್ತಾಗಲಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.